ಇರೋದು.
ಇದು ಸಾಂಕೇತಿಕವಾಗಿ ನಡೀತಾ ಇದೆ, ಪರ್ಮನೆಂಟ್ ಆಗಿ ಮಾಡ್ಬೇಕು ಅಂತ ಯೋಜನೆ ಕೂಡ ಸಿ- ಸಿದ್ಧ ಆಗಿತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ.
ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ. ಕೆಲವು ನ್ಯಾಯಾಲಯದ ತೊಡಕಿದೆ, ಅದನ್ನು ನಿವಾರಿಸ್ಕೊಂಡು
ನಾಡಹಬ್ಬ ಮೈಸೂರು ದಸರಾ ನೇತ್ರ ಪ್ರದರ್ಶನ ಹೇಗಿತ್ತು?
ಮಂಗ್ ದೇ ತಾಯಿಗೆ ಪೂಜೆ ಮಾಡೋದನ್ನು ಯಾರೂ ನಿಲ್ಸೋಕ್ಕಾಗಲ್ಲ, ಮಾಡ್ತೀವಿ.
ಅಲ್ಲ, ಕಾವೇರಿ ಆರತಿ ಮಾಡೋದ್ರಿಂದ ಸ್ಟ್ರಕ್ಚರ್ಗೆ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಹೇಗೆ ಅಂತ
ಹೇಗಿತ್ತು?
ಅಲ್ಲೇನೋ
ಸೂಪರ್ ಆಗಿತ್ತು
ನೀವು?
ನಾವು ಮುಟ್ತೀವ,
ಅಲ್ವಾ?
ಹಾ.
ಎಲ್ಲರೂ ಅಲ್ಲಲ್ಲೇ ಕುಳಿತುಕೊಂಬಿಡಿ, ನಿಮ್ಗೆಲ್ಲ ಕುರ್ಚಿಗಳ ವ್ಯವಸ್ಥೆ ಮಾಡಿದ್ದಾರೆ, ಅಲ್ಲಲ್ಲೇ ಕುಳಿತುಕೊಳ್ಳಿ.
ತೊಡ್ತೀವ, ನೋಡ್ತೀವ, ಜನ ಈ ಕಡೆ ಬರ್ತಾರೆ. ಅದಕ್ಕೆ ಅದು ಬೇರೆ ದಾರಿ ಇದೆ, ಜನ ನೋಡ್ತಾರೆ. ಇದು ಹೊಟ್ಟೆ ಕಿಚ್ಚು ರೀ, ಬೇರೆ ಏನೂ ಅಲ್ಲ, ಹೊಟ್ಟೆ ಕಿಚ್ಚು.
ವಾರಣಾಸಿಯ ತಂಡ ವೈವಿಧ್ಯ ಶೈಲಿಯಲ್ಲಿ ಕಾವೇರಿ ಆರತಿಯನ್ನ ಸಮರ್ಪಿಸಲಿದ್ದಾರೆ, ದಯಮಾಡಿ ಕುಳಿತುಕೊಳ್ಳಿ.
ಕಾಂಗ್ರೆಸ್ ಅವ್ರಿಗೆ ದೇವ್ರು ಒಳೆದು ಬಿಡ್ತಾ, ಅವರು ಗುತ್ತಿಗೆ ತಗೊಂಡ್ಬಿಟ್ಟವ್ರು ಕೆಲವರು ದೇವ್ರನ್ನ.
ಇದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ.
ಇನ್ನೊಬ್ರಿಗೆ ಮನೆಗೆ ಹೋಗ್ಬಾರ್ದು, ಇನ್ನೊಬ್ರಿಗೆ ತಥಾಸ್ತು ಅನ್ಬಾರ್ದು, ನಮಗೆ ಮಾತ್ರ ಅಂತ ಇರ್ಬೇಕು.
ನೀವೆಲ್ಲರೂ ಮನಸ್ಸಿನಲ್ಲಿ ಮೆಚ್ಚಿಕೊಂಡಂತಹ, ಆರಾಧಿಸುವಂತಹ, ಹಸಿರು ಹೋಲಿಸುವಂತಹ ನಾಡಿನ ಶ್ರೇಷ್ಠ ಕಲಾವಿದ ರಾಜೇಶ್ ಕೃಷ್ಣನ್ ನಿಮಗಾಗಿ ಹಾಡುಗಳ ಹಬ್ಬವನ್ನ ಸೃಷ್ಟಿಸಲಿದ್ದಾರೆ.
ಅವ್ರ ಬಂಡವಾಳ ಏನು? ಏನಾದ್ರು ರೋಡ್ ಬಗ್ಗೆ ಮಾತಾಡ್ತಾರಾ? ಕಾವೇರಿ ನಿಗಮದಿಂದ ಆರು ಸಾವಿರ ಕೋಟಿ ರೂಪಾಯಿ ಇತಿಹಾಸದಲ್ಲಿ ಬಂದಿಲ್ಲ, ಈ ನಾಲ್ಕು ಜಿಲ್ಲೆಗೆ ಬಂದಿದೆ. ನನ್ನ ನನ್ನ ತಾಲೂಕಿಗೆ ಮುನ್ನೂರೈವತ್ತು ಕೋಟಿ ಬಂದಿದೆ. ಇತಿಹಾಸದಲ್ಲಿ ಬಿ ಜೆ ಪಿಯವ್ರು ತಂದವರಾ, ಬೇರೆಯವ್ರು ತಂದವರಾ? ಅವ್ರಿಗೆ ಹೊಟ್ಟೆ ಉರಿ.
ತಾಯಿ ಕಾವೇರಿಗೆ ಹಾಡಿನ ಆರತಿಯನ್ನ ಅರ್ಪಿಸಲಿದ್ದಾರೆ.
ಅವ್ರು ಏನಾದರೂ ತಂದಿದ್ರೆ ಮಾತಾಡೋಣ. ಬರೀ ಗಣೇಶ, ಆಂಜನೇಯ, ಅರಿಶಿನ, ಕುಂಕುಮ.
ನೀವೆಲ್ಲರೂ ಸಿದ್ಧವಾಗಿದ್ದೀರಾ?
ಆಂಜನೇಯ ನಾವು ಭಕ್ತರು ರೀ.
ಕೇಳಿಸ್ತಾ ಇಲ್ವಲ್ಲ? ಎಲ್ಲರೂ ಸಿದ್ಧವಾಗಿದ್ದೀರಾ?
ಆಂಜನೇಯನ ದೇವಸ್ಥಾನಗಳು ಕಟ್ಸಿದೀವಿ, ಆಂಜನೇಯನಿಗೆ ಬಣ್ಣ ಬಳಸ್ತೀವಿ, ಗದೆ ಕೊಟ್ಟಿದ್ದೀವಿ.
ತಾಯಿ ಕಾವೇರಿಗೆ, ತಾಯಿ
ಸುಮ್ ಡ್ರಾಮಾ ಯಾಕೆ ಮಾಡ್ತಾರೆ?
ಅಲ್ಲ, ನೀವು ಬಿಜೆಪಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ನಿಮ್ಮದೇ ಕೂಸು ಅಂದ್ರೆ ಕ- ಏನ್ ರೈತ ಸಂಘಟನೆ ಏನಿದೆ, ರೈತ ಸಂಘಟನೆ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತದ್ದು.
ಚಾಮುಂಡೇಶ್ವರಿಗೆ. ಪಂಚಭೂತಗಳನ್ನ ಪೂಜಿಸಿ ಆರಾಧಿಸಿ ಆರಾಧಿಸುವಂತಹ ಪರಂಪರೆಯನ್ನ ನಮ್ಮ ಹಿರಿಯರು, ತಪೋನಿಧಿಗಳು, ಋಷಿ ಮುನಿಗಳು ನಮಗಾಗಿ ಮಂತ್ರ ಮುಖೇನ ಕೊಟ್ಟು ಹೋಗಿದ್ದಾರೆ.
ಪಾಪ ಅವ್ರಿಗೆ ಯಾರೋ ಹಿಂಗೆ ತಲೆ ಕೆಡ್ಸವ್ರೆ. ಪಾಪ ಅವ್ರು ಆ ಥರದವ್ರಲ್ಲ. ರೈತ ಸಂಘಟನೆಯವರು ತುಂಬ ಶಾಂತಿ ಪ್ರಿಯರು, ಒಳ್ಳೆಯದನ್ನು ಬಯಸೋರು, ಅವರು ನ್ಯಾಯ ನೀತಿ ಧರ್ಮಕ್ಕೆ ಬದುಕಿರೋರು. ಅವ್ರಿಗೆ ಈ ಕೋಮುವಾದಿಗಳಿದಾರಲ್ಲ, ಅವ್ರು ಕೀ ಕೊಟ್ಟಿರೋದು ಹಿಂದೆ ಕೂತ್ಕೊಂಡು.
ಪಂಚಭೂತಗಳು ನಮ್ಮ ಜೀವ ಜೀವನವನ್ನ
ನಿರಂತರವಾಗಿ ಮಾಡೇ ಮಾಡ್ತೀರಾ ಹಾಗೆ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಜನ ನೋಡ್ರಿ, ಹತ್ತು ಸಾವಿರ ಜನ ಇದ್ದಾರೆ, ಎಷ್ಟು ಸಂತೃಪ್ತಿಯಿಂದ ಭಯ ಭಕ್ತಿ ಭಾವ ಪರವಶದಲ್ಲಿ ಕೂತಿದ್ದಾರೆ.
ಕಾಯುವಂಥವು. ಆ ಕಾರಣಕ್ಕಾಗಿ ಹಿರಿಯರು ಸೃಷ್ಟಿಸಿ ಹೋದಂತಹ ಮಂತ್ರಗಳು: ಭೂಮಿ ಮಂಗಳಂ, ಉದಕ ಮಂಗಳಂ, ಅಗ್ನಿ ಮಂಗಳಂ, ವಾಯು ಮಂಗಳಂ, ಗಗನ ಮಂಗಳಂ, ಸೂರ್ಯ ಮಂಗಳಂ, ಚಂದ್ರ ಮಂಗಳಂ, ಜಗತ್ ಮಂಗಳಂ, ಜೀವ ಮಂಗಳಂ, ದೇಹ ಮಂಗಳಂ,
ಏನ್ರಿ ತಪ್ಪು? ಏನ್ ತಪ್ಪು ಹೇಳಿ? ದೇವ್ರಿಗೆ ಪೂಜೆ ಮಾಡೋದು ತಪ್ಪು ಅಂದ್ರೆ ನಾಳೆಯಿಂದ ದೇವಸ್ಥಾನಗಳ ಪೂಜೆ ನಿಲ್ಲಿಸ್ಬಿಡ್ಲಿ. ಯಾಕ್ರಿ ಅನ್ಯಾಯ ಮಾತಾಡ್ತಾರೆ? ದೇವ್ರಿಗೆ ಪೂಜೆ ಮಾಡೋದು ತಪ್ಪೇನ್ರಿ ಹೇಳ್ರಿ? ದೇವ್ರಿಗೆ ಪೂಜೆ ಮಾಡೋದು ತಪ್ಪು ಅನ್ನೋ ಹೇಳ್ರಿ.
ಸರಿ ಸರ್.
ಆಯ್ತು.
ಮನೋಮಂಗಳಂ, ಆತ್ಮ ಮಂಗಳಂ.
ಸರಿ.